ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಇವತ್ತಿನವರೆಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ನೋಡಿ. ವೀಡಿಯೋ ನೀವು ಫುಲ್ ನೋಡಿದಾಗ ನಿಮಗೆ ಇನ್ಫಾರ್ಮೇಷನ್ ಫುಲ್ ಸಿಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆ thank you so much ಅಂತ ಹೇಳ್ತಾ ಪಟ್ಟಂತ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಒಂದಷ್ಟು ಲೀಸ್ಟ್ಗಳನ್ನ ಬಿಡುಗಡೆ ಮಾಡಿದ್ದಾರೆ. ಅಂದರೆ ನಿಮಗೆ ಯಾರಿಗೆಲ್ಲ ಪೆಂಡಿಂಗ್ ಹಣ ಬರಬೇಕಿತ್ತಲ್ವ, ಅವ್ರಿಗೆಲ್ಲ ಯಾರಿಗೆಲ್ಲ ಏನೇನು ಸ್ವಲ್ಪ ಅಲ್ಪ ಸ್ವಲ್ಪ ಪ್ರಾಬ್ಲಮ್ಗಳಿತ್ತು ಬ್ಯಾಂಕಲ್ಲಿ, ಅದನ್ನೆಲ್ಲ ಅವರೇ ಫಿಲ್ ಮಾಡಿಕೊಂಡು ಅವರೇ ಏನು ನಿಮಗೆಲ್ಲ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಅವರೇ ತಿಳ್ಕೊಂಡು ಅದನ್ನು ಸರಿಪಡಿಸಿ ನಿಮಗೆ ಪೆಂಡಿಂಗ್ ಹಣನ ಬಿಡುಗಡೆ ಮಾಡ್ತಾಯಿದ್ದಾರೆ. ಯಾವ ಜಿಲ್ಲೆಗಳಿಗೆ ಪೆಂಡಿಂಗ್ ಹಣ ಬಿಡುಗಡೆ ಮಾಡ್ತಿದ್ದಾರೆ, ಎಷ್ಟು ಕಂತುಗಳನ್ನ ಬಿಡುಗಡೆ ಮಾಡ್ತಾಯಿದ್ದಾರೆ ಮತ್ತು ಯಾವ ಕಾರಣದಿಂದ ನಿಮಗೆ ಹಣ ಬರ್ತಿಲ್ಲ, ಸೊ ಎಲ್ಲನೂ ನಿಮಗೆ ಡೀಟೇಲ್ಸಾಗಿ ನಾನು ಎಲ್ಲನೂ ಹೇಳ್ತೀನಿ. ನೀವು ಅದಕ್ಕೆ ಏನು ಮಾಡಬೇಕು ಅಂದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡೋದ್ರಿಂದ ನಿಮಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ ತಿಳಿಯುತ್ತೆ. ಸೊ ಅದಕ್ಕೆ ವೀಡಿಯೋನ ಬಿಗಿನಿಂದ ಎಂಡ್ ತನಕ ನೋಡಿದಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ತಿಳಿಯುತ್ತೆ. ಸೊ ಅದಕ್ಕೆ ವೀಡಿಯೋನ ಫುಲ್ ನೋಡಿ ಅಂತ ಹೇಳೋದು. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಜೊತೆಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ. ಏನಂದರೆ 4, 5, 6, 7, 8 ಇಷ್ಟು ಕಂತುಗಳು ಯಾರಿಗೆ ಬಂದಿಲ್ಲ, ಅಂದರೆ ಗೃಹಲಕ್ಷ್ಮಿ ಹಣ ಯಾರಿಗೆ ಬಂದಿಲ್ಲ ಅಷ್ಟು ಹಣನ ಬಿಡುಗಡೆ ಮಾಡ್ತಿದ್ದಾರೆ. ಯಾವ ದಿನಾಂಕದಂದು ಬಿಡುಗಡೆ ಮಾಡ್ತಾಯಿದ್ದಾರೆ ಅಂದರೆ ಸ್ನೇಹಿತರೆ, ಸೋಮವಾರ 15ನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾಯಿದ್ದಾರೆ. ಎಷ್ಟೊತ್ತಿಗೆ ಬಿಡುಗಡೆ ಮಾಡ್ತಾರೆ ಅಂದರೆ 10:30ಗೆ 4, 5, 6, 7, 8 ಈ 5 ಕಂತಿನ ಹಣ 10,000 ನಿಮ್ಮ ಖಾತೆಗೆ ಬರುತ್ತೆ ಸ್ನೇಹಿತರೆ. ಅದಾದ ನಂತರ ಹಾಫ್ ಆನ್ ಅವರಲ್ಲಿ 6, 7, 8 ಈ 3 ಕಂತನ್ನ ಬಿಡುಗಡೆ ಮಾಡ್ತಾಯಿದ್ದಾರೆ. ಯಾಕೆ ಪೆಂಡಿಂಗ್ ಹಣನ ಎಲ್ಲನೂ ಬಿಡುಗಡೆ ಮಾಡ್ತಾ ಇದ್ದಾರೆ? 8ನೇ ಕಂತನೇ ಬಿಡುಗಡೆ ಸರಿಯಾಗಿ ಮಾಡಿಲ್ಲ, ಯಾಕೆ ಇಷ್ಟು ಪೆಂಡಿಂಗ್ ಹಣನ ಬಿಡುಗಡೆ ಮಾಡ್ತಿದ್ದಾರೆ ಅಂದರೆ ಸ್ನೇಹಿತರೆ, ಎಲೆಕ್ಷನ್ ಇರೋ ಕಾರಣ ಎಲ್ಲರಿಗೂ ಹಣ ತಲುಪಬೇಕು ಅಂತಂದರೆ ಗೃಹಲಕ್ಷ್ಮಿಯ ಹಣ ಎಲ್ಲರಿಗೂ ತಲುಪಿದಾಗ ನಮಗೆ ಒಂದು ಓಟ್ ಹಾಕ್ತಾರೆ ಅನ್ನೋ ಭರವಸೆಯಿಂದ ಏನು ಮಾಡ್ತಾಯಿದ್ದಾರೆ, ಎಲೆಕ್ಷನ್ ಪ್ರಯುಕ್ತ ಎಲ್ಲರಿಗೂ ಪೆಂಡಿಂಗ್ ಹಣ ಕೂಡ ತಲುಪಿಸ್ತಾ ಇದ್ದಾರೆ ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾಯಿದ್ದಾರೆ ಅಂದರೆ ಸ್ನೇಹಿತರೆ, 4, 5, 6, 7, 8 ಈ ಕಂತನ್ನ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಯಾದವಗಿರಿ, ರಾಮನಗರ, ಮೈಸೂರು, ಮಂಡ್ಯ, ಉತ್ತರ ಕನ್ನಡ, ಬೆಳಗಾವಿ, ಬಳ್ಳಾರಿ, ಮದ್ದೂರು ಇಷ್ಟು ಜಿಲ್ಲೆಗಳಿಗೆ 4, 5, 6, 7, 8 ಈ ಕಂತಿನ 10,000ನ ಎಲ್ಲರಿಗೂ ಬಿಡುಗಡೆ ಮಾಡ್ತಿದ್ದಾರೆ. ಇದಾದ ನಂತರ ಹಾಫ್ ಆನ್ ಅವರ್ಗೆ ಅಂದರೆ ಅರ್ಧ ಗಂಟೆಗೆ 6, 7, 8 ಈ 3 ಕಂತಿನ 6,000ನ ಬಿಡುಗಡೆ ಮಾಡ್ತಾಯಿದ್ದಾರೆ. ಇದು ಯಾವ ಜಿಲ್ಲೆಗಳಿಗೆ ಮಾಡ್ತಾಯಿದ್ದಾರೆ ಅಂದರೆ ಸ್ನೇಹಿತರೆ, ಮೈಸೂರು, ಮಂಡ್ಯ, ರಾಮನಗರ, ಯಾದವಗಿರಿ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬಳ್ಳಾರಿ, ಮದ್ದೂರು, ಬೆಳಗಾವಿ ಇಷ್ಟು ಜಿಲ್ಲೆಗಳಿಗೆ ಮತ್ತು ಚಿತ್ರದುರ್ಗ ಇಷ್ಟು ಜಿಲ್ಲೆಗಳಿಗೆ 3 ಕಂತಿನ ಹಣ ಬಿಡುಗಡೆ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಯಾಕೆ ಅಂತಂದರೆ ರಾಜ್ಯ ಸರ್ಕಾರ ಆದೇಶ ಮಾಡಿರೋ ಪ್ರಕಾರ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳಿಗೆ ಆದೇಶ ಮಾಡಿದ್ದಾರೆ. ಏನಂತಂದರೆ ನೀವು ಯಾರಿಗೆಲ್ಲ ಪೆಂಡಿಂಗ್ ಹಣ ಬರಬೇಕಿತ್ತು ಅದನ್ನು ಫಸ್ಟು ಫಿಲ್ಫಿಲ್ ಮಾಡಿ. ಯಾಕಂದರೆ ಅದನ್ನೆಲ್ಲ ಮಹಿಳೆಯರಿಗೆ ತಲುಪಿಸಿದ್ರೆ ನೆಕ್ಸ್ಟು 9ನೇ ಕಂತಾಗಲಿ 10ನೇ ಕಂತಾಗಲಿ ಬಿಡುಗಡೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇದನ್ನೇ ಫಿಲ್ ಮಾಡಿಲ್ಲ, 9ನೇ ಕಂತನ್ನ ಹೇಗೆ ಕೊಡೋದು ಅಂದ್ಕೊಂಡು ಈಗ ಯಾರಿಗೆಲ್ಲ ಪೆಂಡಿಂಗ್ ಹಣ ಇತ್ತು ಅವ್ರಿಗೆ ಫುಲ್ ಮಾಡ್ತಿದ್ದಾರೆ. ಮೇಡಮ್, ನೀವು ಪೆಂಡಿಂಗ್ ಹಣ ಮಾತ್ರ ಕೊಡ್ತಾಯಿದ್ದಾರೆ, ನಮಗೆ 8ನೇ ಕಂತು ಬಂದಿಲ್ಲ, 7ನೇ ಕಂತು ಬಂದಿಲ್ಲ ಅಂತ ಕೇಳೋರಾದರೆ ಅವ್ರಿಗೂ ಕೂಡ ಬಿಡುಗಡೆ ಮಾಡ್ತಾಯಿದ್ದಾರೆ. ನಾನು ಎಷ್ಟು ಜಿಲ್ಲೆಗಳಿಗೆ ಹೇಳಿದೆ ಸ್ನೇಹಿತರೆ, ಅಷ್ಟು ಜಿಲ್ಲೆಗಳಿಗೆ 8 ಕಂತಿನವರೆಗೆ ಯಾರಿಗೆಲ್ಲ ಬರಬೇಕು ಅವ್ರಿಗೆ ಬಿಡುಗಡೆ ಮಾಡ್ತಾಯಿದ್ದಾರೆ. ಮತ್ತು ನಿಮ್ಮದು ಏನೆಲ್ಲ ಅಂತಂದರೆ ಒಂದೂ ಕಂತು ಹಣ ಕೂಡ ಬಂದಿಲ್ಲ ಅಂಥವ್ರು ಮಾತ್ರ ಹೊಸ್ದಾಗಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೀವು ಅರ್ಜಿ ಸಲ್ಲಿಸಿದಾಗ 9ನೇ ಕಂತಿನಿಂದ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಅಲ್ಲಿ ತನಕ ನಿಮಗೆ ಹಣ ಬರಲ್ಲ. ಇದು ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ ಯಾರಿಗೆಲ್ಲ ಹಣ ಬರಬೇಕು ಅಂತ ಒಂದು ಭರವಸೆ ಕೊಟ್ಟಿತ್ತು, ಆ ಭರವಸೆನ ಉಳಿಸ್ಕೊಳ್ಳೋಕ್ಕೋಸ್ಕರ ಎಲೆಕ್ಷನ್ ಹತ್ತಿರ ಇರೋದ್ರಿಂದ ಈ ನಿರ್ಧಾರ ತಗೊಂಡಿದೆ ರಾಜ್ಯ ಸರ್ಕಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಬಿಗ್ ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡೋದನ್ನ ನೀವು ತುಂಬ ಮರೀತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಬರ್ತೀನಿ.